ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks S K YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸಂಖ್ಯೆಗಳನ್ನು ತಿಳಿಯುವುದು ಅಭ್ಯಾಸ ಒಂದು ಪಾಯಿಂಟ್ ಎರಡು ಹೊಸ ಪುಸ್ತಕದ ಅಭ್ಯಾಸ ಪ್ರಶ್ನೆಗಳಿವೆಲ್ಲ. ಹಾಗಾದ್ರೆ ಈ ವರ್ಷ ನಡೆಯುವಂಥ ಈ ಅಕಾಡೆಮಿಕ್ ಇಯರ್ ಒಳಗಡೆ ಯಾವ್ಯಾವ ಕ್ವಶನ್ಸ್ಗಳು ಬಂದಿದ್ದಾವೆ ಅಂತೇಳಿ ನಾನು ಈ ವಿಡಿಯೋನ ಎಂಡ್ ತನಕ ನೋಡ್ರಿ, ಎಲ್ಲ ಅಭ್ಯಾಸ ಪ್ರಶ್ನೆಗಳನ್ನು ಬಿಡಿಸ್ತೀನಿ. ಹಿಂದಿನ ವಿಡಿಯೋಗಳನ್ನು ಕೂಡ ನಿಮ್ಗೆ ಸಿಗ್ತಿರ್ತಿರ್ತವೆ. ಅದಕ್ಕೆ ಹೋಗಿ ಎಷ್ಟೋ ಜನ ಹುಡುಗರು ಕಮೆಂಟ್ ಮಾಡ್ತಿರ್ತಿರ್ತಾರೆ, ಸರ್ ಹೊಸ ಪುಸ್ತಕದ ಹೇಳ್ರಿ ಅಂತೇಳಿ. ಈ ಪ್ಲೇಲಿಸ್ಟ್ ಒಳಗಡೆ ಹೊಸವು ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಈ ವರ್ಷದ ಅಭ್ಯಾಸ ಪ್ರಶ್ನೆಗಳು ಮಾತ್ರ ಸಿಗ್ತವೆ. ಅದಕ್ಕೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಪ್ಲೇಲಿಸ್ಟ್ ಒಳಗಡೆ ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಹಾಗಾದ್ರೆ ಅಭ್ಯಾಸ ಒಂದು ಪಾಯಿಂಟ್ ಎರಡು ಒಳಗಡೆ ಇಲ್ಲಿ ನೋಡ್ರಿ ಒಂದು ಕ್ವಶನ್ಸ್ ಇದೆ. ಒಂದು ಶಾಲೆಯಲ್ಲಿ ನಾಲ್ಕು ದಿನಗಳ ಪುಸ್ತಕ ಪ್ರದರ್ಶನ ನಡೆದಿತ್ತು. ಟಿಕೆಟ್ ಕೌಂಟರ್ನಲ್ಲಿ ಮೊದಲ ದಿನ, ಎರಡನೇ ದಿನ ಮತ್ತು ಮೂರನೇ ಮತ್ತು ನಾಲ್ಕನೇ ದಿನಗಳಲ್ಲಿ ಕ್ರಮವಾಗಿ ಸಾವಿರದ ತೊಂಬತ್ನಾಲ್ಕು, ಹದಿನೆಂಟುನೂರ ಹನ್ನೆರಡು, ಎರಡು ಸಾವಿರದ ಐವತ್ತು ಮತ್ತು ಎರಡು ಸಾವಿರದ ಏಳ್ನೂರ ಐವತ್ತೊಂದು ಟಿಕೆಟ್ಗಳು ಮಾರಾಟವಾದವು. ಆ ನಾಲ್ಕು ದಿನಗಳಲ್ಲಿ ಮಾರಾಟವಾದ ಒಟ್ಟು ಟಿಕೆಟ್ಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ್ತಾನೆ. ಈ ಥರ ಕೊಟ್ಟಾಗ ಒಟ್ಟು ಅಂತ ಕ್ವಶನ್ಸ್ನ ಕೇಳಿದಾಗ ಇದನ್ನೇನು ಮಾಡೋಕಪ್ಪ ಅಂದ್ರೆ ಕೂಡಿಸ್ಕೋಬೇಕು. ಇನ್ನು ಎರಡನೇ ಕ್ವಶನ್ಸು ಮೂರನೇ ಕ್ವಶನ್ಸ್ನು ಕೂಡ ನಿಮ್ಮ ಪುಸ್ತಕದಲ್ಲಿದ್ದಾವೆ. ಅವಕ್ಕನ್ನ ಎಕ್ಸಸೈಸ್ನಲ್ಲಿ ನಾನು ಮಾತ್ರ ಬಿಡಿಸಿರ್ತಿರ್ತೀನಿ, ಅವಕ್ಕನ್ನ ನೀವು ನೋಡ್ಕೋತ ಬರ್ರಿ. ಒಂದನೇದೇನಪ್ಪ ಅಂದ್ರೆ, ಹಾಗಾದ್ರೆ ಮೊದಲ ದಿನ ಮಾರಾಟವಾದ ಟಿಕೆಟ್ಗಳು ಸಾವಿರದ ತೊಂಬತ್ನಾಲ್ಕು, ಎರಡನೇ ದಿನ ಮಾರಾಟವಾದ ಟಿಕೆಟ್ಗಳು ಹದಿನೆಂಟುನೂರ ಹನ್ನೆರಡು, ಮೂರನೇ ದಿನ ಮಾರಾಟವಾದ ಟಿಕೆಟ್ಗಳು ಅಂದರೆ ಎರಡು ಸಾವಿರದ ಐವತ್ತು, ಹ್ಞೂ ನಾಲ್ಕನೇ ದಿನ ಮಾರಾಟವಾದ ಟಿಕೆಟ್ಗಳು ಎರಡು ಸಾವಿರದ ಏಳ್ನೂರ ಐವತ್ತು ಏಳ್ನೂರ ಐವತ್ತು ಒಂದು. ಹಾಗಾದರೆ ಅವ್ರೇನು ಕೇಳಿದ್ರು, ಒಟ್ಟು ನಾಲ್ಕು ದಿನಗಳಲ್ಲಿ ಮಾರಾಟವಾದ ಅಂದರೆ ಒಟ್ಟು ಕೂಡಿಸ್ಕೊಂಡ್ಬಿಟ್ಟಿದ್ದೀನಿ. ನಾಲ್ಕು ಎರಡು ಆರು ಆರು ಒಂದು ಏಳು ಆಯಿತು, ಒಂಬತ್ತು ಒಂದು ಹತ್ತು ಒಂದು ಹತ್ತು ಹದಿನೈದು ಒಂದು ಐದು ಇಪ್ಪತ್ತು ಕೈಲ. ನೆಕ್ಸ್ಟ್ ಎಂಟು ಇಲ್ಲಿ ಎರಡು ಹತ್ತು ಹತ್ತು ಒಂದು ಏಳು ಹದಿನೇಳು ಕೈಲ. ಹ್ಞೂ ಒಂದು ಒಂದು ಎರಡು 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 ನಾಲ್ಕು ನಾಲ್ಕು ಎರಡು ಆರು ಆರು ಒಂದು ಏಳು ಏಳು ಸಾವಿರದ ಏಳ್ನೂರ ಏಳು ಟಿಕೆಟ್ಗಳು ಒಟ್ಟು ಮಾರಾಟವಾದವು ಅಂತೇಳಿ ನೀವು ಬರಿಬೇಕು ಎಕ್ಸಸೈಸ್ ಒಳಗಡೆ. ಇನ್ನು ಕ್ವಶನ್ ನಂಬರ್ ಎರಡು ಏನಿತ್ತು ಅಂತೇಳಿ ನೋಡ್ಕೋರಿ. ಶೇಖರ್ ಒಬ್ಬ ಖ್ಯಾತ ಕ್ರಿಕೆಟ್ ಆಟಗಾರನಾಗಿದ್ದಾನೆ. ಟೆಸ್ಟ್ ಪಂದ್ಯಗಳಲ್ಲಿ ಅವನು ಇದುವರೆಗೆ ಆರು ಸಾವಿರದ ಒಂಬೈನೂರ ಎಂಬತ್ತು ರನ್ಗಳನ್ನು ಪಡೆದಿರುತ್ತಾನೆ. ಅವನು ಹತ್ತು ಸಾವಿರ ರನ್ಗಳನ್ನು ಪೂರೈಸಲು ಇಚ್ಛಿಸುತ್ತಾನೆ. ಹಾಗಾದರೆ ಅವನಿಗೆ ಇನ್ನೂ ಇನ್ನೆಷ್ಟು ರನ್ಗಳ ಅವಶ್ಯಕತೆವಿದೆ? ಅವ ಈಗ ಆಲ್ರೆಡಿ ಆರು ಸಾವಿರದ ಒಂಬೈನೂರ ಎಂಬತ್ತು ರನ್ ಹೊಡೆದಾನ, ಅವ ಹತ್ತು ಸಾವಿರ ರನ್ ಹೊಡಿಬೇಕಾಗ್ಯದ. ಹಾಗಾದ್ರೆ ಏನೋ ಅವ ಎಷ್ಟು ರನ್ ಹೊಡಿಬೇಕು ಅಂತ ಬಂದಾಗ ನೀವು ನೋಡಕಪ್ಪ ಅಂದ್ರೆ ಶೇಖರ್ ಗಳಿಸಿರುವ ರನ್ಗಳು ಆರು ಸಾವಿರದ ಒಂಬೈನೂರ ಎಂಬತ್ತು. ಹಾಗಾದ್ರೆ ಹತ್ತು ಹತ್ತು ಸಾವಿರ ರನ್ ಪೂರೈಸಲು ಬೇಕಾದ ರನ್ಗಳು ಅಂತೇಳಿ ಇದನ್ನು ಬರೆದು ನೀವೇನು ಮಾಡಕಪ್ಪ ಅಂದ್ರೆ ಈ ಹತ್ತು ಸಾವಿರ ಒಳಗಡೆ ಅವನು ಹೊಡೆದಂಥ ರನ್ನ ಆರು ಸಾವಿರದ ಒಂಬೈನೂರ ಎಂಬತ್ತನ್ನ ತೆಗೆದೋಗಿರಿ. ಇದನ್ನು ಜೀರೋ ಜೀರೋ ಹತ್ತರಾಗ ಎಂಟು ಹೋದ್ರೆ ಎರಡು, ಒಂದು ಕೈಲ ಒಂಬತ್ತು ಒಂದು ಹತ್ತಾಯ್ತು, ಹತ್ತರ ಹತ್ತು ಹೋದ್ರೆ ಜೀರೋ ಆಯಿತು, ಮತ್ತೊಂದು ಕೈಲ ಆರು ಒಂದು ಏಳು ಆಯಿತು, ಹತ್ತರಾಗ ಏಳು ಹೋದ್ರೆ ಮೂರು, ಒಂದು ಕೈಲ ಒಂದರ ಒಂದು ಹೋದ್ರೆ ಜೀರೋ, ಅಂದರೆ ಮೂರು ಸಾವಿರದ ಇಪ್ಪತ್ತು ರನ್ಗಳು. ಹಾಗಾದರೆ ಆತ ಇನ್ನು ಹತ್ತು ಸಾವಿರ ರನ್ ಪೂರೈಸಲು ಬೇಕಾದ ರನ್ಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಮೂರು ಸಾವಿರದ ಇಪ್ಪತ್ತು ಅಂತೇಳಿ ನೀವು ಅಭ್ಯಾಸದಲ್ಲಿ ಬರೀಬೇಕು. ನಾನು ಈ ಕಡೆ ಸರಿದಾಗ ನೀವು ವಿಡಿಯೋನ ಪಾಸ್ ಮಾಡಿರಿ, ಪಾಸ್ ಮಾಡಿ ಅವಾಗ ಬರ್ಕೊಳ್ರಿ. ಹ್ಞೂ ಇನ್ನು ನೆಕ್ಸ್ಟ್ ಕ್ವಶನ್ಸ್ ಕ್ವಶನ್ಸ್ ಮೂರನೇದು ಏನಿದೆಯಪ್ಪ ಅಂದರೆ ಒಂದು ಚುನಾವಣೆಯಲ್ಲಿ ವಿಜೇತ ಅಭ್ಯರ್ಥಿಗೆ ಐದು ಲಕ್ಷದ ಎಪ್ಪತ್ತೇಳು ಸಾವಿರದ ಐನೂರು ಮತಗಳು ದಾಖಲಾದವು ಮತ್ತು ಅವನ ಸಮೀಪದ ಪ್ರತಿಸ್ಪರ್ಧಿಗೆ ಮೂರು ಲಕ್ಷದ ನಲವತ್ತೆಂಟು ಸಾವಿರದ ಏಳ್ನೂರು ಮತಗಳು ಲಭಿಸಿದವು. ಹಾಗಾದರೆ ವಿಜೇತ ಅಭ್ಯರ್ಥಿಯು ಎಷ್ಟು ಮತಗಳ ಅಂತರದಿಂದ ಚುನಾವಣೆ ಜಯಿಸಿದನು? ಅಂತರ ಅಂತ ಗೊತ್ತಪ್ಪ ಅಂದ್ರೆ ನಾವೇನು ಮಾಡಕಪ್ಪ ಅಂದ್ರೆ ಇವರಿಬ್ಬರು ನಡುವಿನ ಡಿಫ್ರೆನ್ಸ್ ತೆಗಿಬೇಕು, ಅಂದ್ರೆ ವ್ಯತ್ಯಾಸ ತೆಗಿಬೇಕು, ಕಳಿಬಿಡಬೇಕು. ವಿಜೇತ ಅಭ್ಯರ್ಥಿಗೆ ದಾಖಲಾದ ಮತಗಳು ಐದು ಲಕ್ಷದ ಎಪ್ಪತ್ತೇಳು ಸಾವಿರದ ಐದುನೂರು, ಇನ್ನು ಪ್ರತಿಸ್ಪರ್ಧಿಗೆ ದಾಖಲಾದ ಮತಗಳು ಮೂರು ಲಕ್ಷದ ನಲವತ್ತೆಂಟು ಸಾವಿರದ ಏಳ್ನೂರು. ಹಾಗಾದ್ರೆ ಇದ್ರ ಒಳಗಡೆ ಕಳೀರಿ, ಜೀರೋ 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 ಜೀರೋ, ಹದಿನೈದರಾಗ ಏಳು ಕಳೆದ್ರೆ ಎಂಟು, ಒಂದು ಕೈಲ ಎಂಟು ಒಂದು ಒಂಬತ್ತು, ಹದಿನೇಳರಾಗ ಒಂಬತ್ತು ಕಳೀರಿ ಎಂಟು, ಒಂದು ಕೈಲ ಏಳರಾಗ ನಾಲ್ಕು ಒಂದು ಐದು ಆಯಿತು, ಏಳರಾಗ ಐದು ಕಳೆದ್ರೆ ಎರಡು, ಐದರಾಗ ಮೂರು ಕಳೆದ್ರೆ ಎರಡು, ಇಪ್ಪತ್ತೆರಡು ಸಾವಿರ ಸಾರಿ ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಎಂಟುನೂರು ಮತಗಳು ಏನಾದಪ್ಪ ಅಂದ್ರೆ ಅವರಿಬ್ಬರ ನಡುವಿನ ಅಂತರ ಆಗಿರುತ್ತದೆ. ಆ ಇಬ್ಬರ ನಡುವಿನ ಮತಗಳ ಅಂತರ ಅಂತ ಹೇಳ್ಬಿಟ್ಟು ಎರಡು ಲಕ್ಷದ ಇಪ್ಪತ್ತೆಂಟು ಸಾವಿರದ ಎಂಟುನೂರು. ಇನ್ನು ಕ್ವಶನ್ ನಂಬರ್ ನಾಲ್ಕು, ಕೀರ್ತಿ ಬುಕ್ ಸ್ಟೋರ್ನಲ್ಲಿ ಜೂನ್ ಮೊದಲ ವಾರದಲ್ಲಿ ರೂಪಾಯಿ ಎರಡು ಲಕ್ಷದ ಎಂಬತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂದು ಮೌಲ್ಯದ ಪುಸ್ತಕಗಳು ಮತ್ತು ಎರಡನೇ ವಾರದಲ್ಲಿ ನಾಲ್ಕು ಲಕ್ಷದ ಏಳ್ನೂರ ಅರವತ್ತೆಂಟು ಮೌಲ್ಯದ ಪುಸ್ತಕಗಳು ಮಾರಾಟಗೊಂಡವು. ಎರಡು ವಾರಗಳಲ್ಲಿ ಒಟ್ಟಾಗಿ ಎಷ್ಟು ವ್ಯಾಪಾರವಾಯಿತು, ಯಾವ ವಾರದಲ್ಲಿ ಹೆಚ್ಚು ಮಾರಾಟವಾಯಿತು ಮತ್ತು ಅದು ಇನ್ನೊಂದರಿಂದ ಎಷ್ಟು ಹೆಚ್ಚು ಅಂತೇಳಿ ಕ್ವಶನ್ಸ್ ಇದೆ. ಹ್ಮ್ ನಿಮ್ಮ ಪುಸ್ತಕದ ಕ್ವಶನ್ಸ್ ಇದು. ಇದನ್ನ ಎಕ್ಸರ್ಸೈಸ್ನಲ್ಲಿ ನಾವು ಯಾವ ಥರ ಬರೀಬೇಕು ಅಂತೇಳಿ ನೋಡ್ಕೊತ ಬರ್ರಿ. ಕೀರ್ತಿ ಬುಕ್ ಸ್ಟೋರ್ನಲ್ಲಿ ಮೊದಲ ವಾರದಲ್ಲಿ ಮಾರಾಟವಾದ ಪುಸ್ತಕಗಳು ಒಟ್ಟು ಮೌಲ್ಯ ಎಷ್ಟಪ್ಪ ಅಂದ್ರೆ ಎರಡು ಲಕ್ಷದ ಎಂಬತ್ತೈದು ಸಾವಿರದ ಎಂಟುನೂರ ತೊಂಬತ್ತೊಂದು. ಎರಡನೇ ವಾರದಲ್ಲಿ ಮಾರಾಟ ಆಗಿದೆ ಎಷ್ಟಪ್ಪ ಅಂದ್ರೆ ನಾಲ್ಕು ಲಕ್ಷದ ಏಳು ಏಳ್ನೂರ ಅರವತ್ತ ಎಂಟು. ಹಾಗಾದ್ರೆ ಅದರಲ್ಲಿ ಒಟ್ಟಾಗಿ ಅವು ವ್ಯಾಪಾರ ಆಗಿದ್ದೆಷ್ಟು? ಒಟ್ಟಾಗಿ ಆದ ವ್ಯಾಪಾರ, ಒಟ್ಟಾಗಿ ಆದಂಥ ವ್ಯಾಪಾರ ಎರಡು ಕೂಡಿಸ್ರಿ, ಎಂಟು ಒಂದು ಒಂಬತ್ತು, ಒಂಬತ್ತು ಒಂದು ಆರು ಹದಿನಾರು, ಒಂಬತ್ತು ಒಂದು ಆರು ಹದಿನೈದು, ಎಂಟು ಏಳು ಒಂದು ಎಂಟಾಯಿತು, ಎಂಟು ಎಂಟು ಹದಿನಾರು ಆಯಿತು, ಐದು ಒಂದು ಆರು, ಎಂಟಕ್ಕೆ ಎಂಟು ಎರಡು ನಾಲ್ಕು ಆರು, ಆರು ಲಕ್ಷದ ಎಂಬತ್ತಾರು ಸಾವಿರದ ಆರುನೂರ ಐವತ್ತೊಂಬತ್ತು ರೂಪಾಯಿ ವ್ಯಾಪಾರ ಆಯಿತು ಒಟ್ಟು. ಹಾಗಾದರೆ ಎರಡನೇ ವಾರದಲ್ಲಿ ಹೆಚ್ಚು ವ್ಯಾಪಾರವಾಯಿತು. ಹಾಗಾದರೆ ಯಾವ ವಾರದಲ್ಲಿ ಹೆಚ್ಚು ವ್ಯಾಪಾರ ಆಯಿತು? ಎರಡನೇ ವಾರದಲ್ಲಿ. ಒಂದನೇ ವಾರದಾಗ ಎರಡು ಲಕ್ಷ ಎಂಬತ್ತೈದು ಸಾವಿರ ಆಗೈತಿ, ಎರಡನೇ ವಾರದಾಗ ನಾಲ್ಕು ಲಕ್ಷದ ಚಿಲ್ಲರೆ ಐತೆ. ಹಾಗಾದರೆ ಎರಡನೇ ವಾರದಲ್ಲಿ ಹೆಚ್ಚು ವ್ಯಾಪಾರವಾಯಿತು. ಹಾಗಾದರೆ ಇನ್ನೊಂದರಿಂದ ಎಷ್ಟು ಹೆಚ್ಚಾಯ್ತಪ್ಪ ಅಂದ್ರೆ ಒಂದನೇ ವಾರದಾಗ ಎಷ್ಟೈತಿ? ಎರಡು ಲಕ್ಷದ ಎಂಬತ್ತೈದು ಸಾವಿರ ಎಂಟುನೂರ ತೊಂಬತ್ತೊಂದು ಐತಲ್ಲ, ಅದ್ರ ಒಳಗಡೆ ಕಳೆದು ಬಿಡ್ರಿ. ಕಳೆದಾಗ ಎಷ್ಟು ಬರ್ತದಪ್ಪ ಅಂತೇಳಿ ನೋಡ್ರಾಗ ನೀವು ಕಳೀರಿ ಇದನ್ನ, ನೀವೆಲ್ಲ ಸಿಂಪಲ್ ಇದಾವೆ ಲೆಕ್ಕ. ಎಂಟರಾಗ ಒಂದು ಕಳೆದ್ರೆ ಏಳು, ಹದಿನಾರ ಒಂಬತ್ತು ಕಳೆದ್ರೆ ಏಳು, ಕಳಿ ಲೆಕ್ಕ ಕಳೀರಿ. ಹಾಗಾದರೆ ಇನ್ನೊಂದರಿಂದ ಒಂದು ಲಕ್ಷದ ಹದಿನಾಲ್ಕು ಸಾವಿರದ ಎಂಟುನೂರ ಎಪ್ಪತ್ತೇಳು ರೂಪಾಯಿ ಏನಿದೆಪ್ಪ ಅಂದ್ರೆ ಹೆಚ್ಚು ಇದೆ ಅಂತೇಳಿ ನೀವು ಎಕ್ಸರ್ಸೈಸ್ದಲ್ಲಿ ಬರೀಬೇಕು ಕೆಳಗಡೆ. ಓಕೆ, ಇನ್ನು ಕ್ವಶನ್ ನಂಬರ್ ಐದು. ಕ್ವಶನ್ ನಂಬರ್ ಐದು ಯಾವ ಥರ ಇದೆ ಅಂತೇಳಿ ನೋಡ್ರಿ. ಕ್ವಶನ್ಸ್ ಈ ಥರ ಇದ್ದಾವೆ.
ಆರು ಎರಡು ಏಳು ನಾಲ್ಕು ಮೂರು ಈ ಪ್ರತಿಯೊಂದು ಸಂಖ್ಯೆಯನ್ನು ಒಂದು ಬಾರಿ ಮಾತ್ರ ಬಳಸಿ ಬರೆಯಬಹುದಾದ ಅತಿ ದೊಡ್ಡ ಮತ್ತು ಅತಿ ಚಿಕ್ಕ ಸಂಖ್ಯೆಗಳ ನಡುವಿನ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. ಅಂದ್ರೆ ಇಲ್ಲೇ ಕೊಟ್ಟಿರುವಂಥ ಒಂದು ಸಂಖ್ಯೆ, ಇದೇ ಸಂಖ್ಯೆಗಳನ್ನು ಬಳಸಿಕೊಂಡು ಅತ್ಯಂತ ದೊಡ್ಡ ಸಂಖ್ಯೆ, ಅತ್ಯಂತ ಚಿಕ್ಕ ಸಂಖ್ಯೆಯನ್ನು ಬರೀರಿ ಅಂತ ಹೇಳಿದಾರೆ ಅವರು. ಭಾಳ ಸಿಂಪಲ್. ಇದರ ದೊಡ್ಡ ಸಂಖ್ಯೆ ಬರೀಬೇಕಪ್ಪ ಅಂದ್ರೆ ದೊಡ್ಡ ನಂಬರ್ಲಿಂದ ಬರೀಬೇಕು. ಅದ್ರಾಗ ಫಸ್ಟ್ ಏಳು ಏಳು ದೊಡ್ಡದೈತೆ, ಏಳು ಆರು ನಾಲ್ಕು ಮೂರು ಎರಡು ದೊಡ್ಡ ಸಂಖ್ಯೆ. ಅತ್ಯಂತ ಚಿಕ್ಕ ಸಂಖ್ಯೆ ಬರೀರಂದ್ರೆ ಅದ್ರ ಉಲ್ಟಾ ಬರೀರಿ, ಎರಡು ಮೂರು ನಾಲ್ಕು ಐದು ಆರು ಏಳು. ಅವ್ರು ನಮ್ಗೆ ಏನು ಕೇಳ್ಯಾರ? ವ್ಯತ್ಯಾಸ ಕೇಳಿ. ವ್ಯತ್ಯಾಸ ಅಂದ್ರೆ ಕಳೀರಿ. ಹನ್ನೆರಡರಾಗ ಏಳು ಕಳೀರಿ, ಐದು ಉಳಿತದೆ. ಆರು ಒಂದು ಏಳು ಆಯ್ತು. ಹದಿಮೂರಾಗ ಏಳು ಕಳೆದ್ರೆ ಆರು ಉಳಿತದೆ, ಒಂದು ಕೈಲ. ನಾಲ್ಕು ಒಂದು ಐದು ಆಯ್ತು. ಹದಿನಾಲ್ಕರಾಗ ಐದು ಕಳೀರಿ, ಒಂಬತ್ತು, ಒಂದು ಕೈಲ. ನೆಕ್ಸ್ಟ್ ಆರರಾಗ ಮೂರು ಒಂದು ನಾಲ್ಕು, ಆರು ನಾಲ್ಕು ಕಳೆದ್ರೆ ಎರಡು, ಹ್ಞೂ ಏಳರಾಗ ಎರಡು ಕಳೆದ್ರೆ ಐದು. ಹಾಗಾದರೆ ಐವತ್ತೆರಡು ಸಾವಿರದ ಒಂಬೈನೂರ ಅರವತ್ತೈದು ಅದರ ಎರಡರ ನಡುವಿನ ವ್ಯತ್ಯಾಸ ಆಗಿರ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಕ್ವಶನ್ ನಂಬರ್ ಆರು ಯಾವ ಥರ ಇದೆ ಅಂತ ಹೇಳಿ ನೋಡ್ರಿ. ಒಂದು ಯಂತ್ರವು ಒಂದು ದಿನದಲ್ಲಿ ಸರಾಸರಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಸ್ಕ್ರೂಗಳನ್ನು ಉತ್ಪಾದಿಸುತ್ತದೆ. ಹಾಗಾದರೆ ಅದು ಎರಡು ಸಾವಿರದ ಆರರ ಜನವರಿ ತಿಂಗಳಿನಲ್ಲಿ ಎಷ್ಟು ಸ್ಕ್ರೂಗಳನ್ನು ತಯಾರಿಸಿತ್ತು ಅಂತ ಕ್ವಶನ್ಸ್ ಇದೆ. ಅಂದರೆ ಒಂದು ಯಂತ್ರವು ಒಂದು ದಿನದಲ್ಲಿ ಸರಾಸರಿ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಸ್ಕ್ರೂಗಳಂತು, ಹಾಗಾದರೆ ಅದು ಎರಡು ಸಾವಿರದ ಆರರ ಜನವರಿ ತಿಂಗಳಲ್ಲಿ ಎಷ್ಟು ಸ್ಕ್ರೂಗಳನ್ನು ತಯಾರಿಸಿತ್ತು ಅಂತೇಳಿ. ಭಾಳ ಸಿಂಪಲ್ ಇದು ಕ್ವಶನ್ಸು. ಒಂದು ದಿನದಲ್ಲಿ ಸರಾಸರಿ ಅಂದರೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತು, ಒಂದು ದಿನಕ್ಕೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಅಂದರೆ ಅವರು ಜನವರಿ ತಿಂಗಳಿನಲ್ಲಿ ಅಂತ ಹೇಳಿ. ಹಾಗಾದ್ರೆ ಜನವರಿ ತಿಂಗಳಲ್ಲಿ ಎಷ್ಟು ದಿನ ಇರ್ತಾವೆ? ಮೂವತ್ತೊಂದು ದಿನ ಇರ್ತಾವೆ. ಒಂದು ದಿನಕ್ಕೆ ಇಷ್ಟು ಅಂತ ಹೇಳಿದಾರೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು. ಹಾಗಾದ್ರೆ ಎರಡು ಸಾವಿರದ ಎಂಟುನೂರ ಇಪ್ಪತ್ತೈದು ಇಂಟು ಮೂವತ್ತೊಂದು ಮಾಡಬೇಕು. ಮೂವತ್ತೊಂದರಲ್ಲೇ ನೀವು ಡೈರೆಕ್ಟ್ ಮಲ್ಟಿಪ್ಲಿಕೇಶನ್ಸ್ ಮಾಡ್ರಿ, ಎಂಬತ್ತೇಳು ಸಾವಿರದ ಐದುನೂರ ಎಪ್ಪತ್ತೈದು ಸ್ಕ್ರೂಗಳನ್ನು ಏನು ಮಾಡ್ತದಪ್ಪ ಅಂದ್ರೆ ಆ ಜನವರಿ ತಿಂಗಳಿನಲ್ಲಿ ಆ ಯಂತ್ರ ತಯಾರಿಸ್ತದೆ. ಹೀಗಾಗಿ ಎಂಬತ್ತೇಳು ಸಾವಿರದ ಐದುನೂರ ಎಪ್ಪತ್ತ ಐದು. ಇನ್ನು ಕ್ವಶನ್ ನಂಬರ್ ಸೆವೆನ್, ಒಬ್ಬಳು ವ್ಯಾಪಾರಿಯು ಬಳಿ ಎಪ್ಪತ್ತೆಂಟು ಸಾವಿರದ ಐದುನೂರ ತೊಂಬತ್ತೆರಡು ಇದ್ದವು. ಅವಳು ಪ್ರತಿಯೊಂದಕ್ಕೆ ಹನ್ನೆರಡು ನೂರಂತೆ ನಲವತ್ತು ರೇಡಿಯೋ ಸೆಟ್ಗಳಿಗೆ ಬೇಡಿಕೆಯನ್ನು ಸಲ್ಲಿಸಿದಳು. ಅವುಗಳ ಖರೀದಿಯ ನಂತರ ಅವಳ ಬಳಿಯಲ್ಲಿ ಎಷ್ಟು ಹಣ ಉಳಿಯುತ್ತದೆ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಇದನ್ನ ಎಕ್ಸರ್ಸೈಸ್ದಲ್ಲಿ ನಾವು ಯಾವ ಥರ ಬರೀಬೇಕಂತೇಳಿ ನೋಡ್ರಿ. ವ್ಯಾಪಾರಿ ಬಳಿ ಇರುವ ಹಣ ಎಷ್ಟೀಗ? ಎಪ್ಪತ್ತೆಂಟು ಸಾವಿರದ ಐನೂರ ತೊಂಬತ್ತೆರಡು. ಪ್ರತಿಯೊಂದಕ್ಕೆ ಹನ್ನೆರಡು ನೂರಂತೆ ಎಷ್ಟು ರೇಡಿಯೋಗಳಿಗೆ ತಗೋತದಕ್ಕೆ? ನಲವತ್ತು ರೇಡಿಯೋಗಳಿಗೆ. ಹಾಗಾದ್ರೆ ಹನ್ನೆರಡು ನೂರು ಇಂಟು ನಲವತ್ತಪ್ಪ ಅಂತ ಮಲ್ಟಿಪ್ಲಿಕೇಶನ್ಸ್ನ ಮಾಡ್ರಿ. ಹನ್ನೆರಡು ನಾಲ್ಕಲೆ ನಲವತ್ತ, ಹನ್ನೆರಡು ನಾಲ್ಕಲೆ ಎಷ್ಟಪ್ಪ ಅಂದ್ರೆ ನಲವತ್ತ ಎಂಟು. ಇಲ್ಲಿ ಎರಡು ಜೀರೋ, ಇದೊಂದು ಜೀರೋ, ಟೋಟಲ್ ಆಗಿ ಮೂರು ಜೀರೋ, ನಲವತ್ತೆಂಟು ಸಾವಿರ ಆಯಿತು. ಹಾಗಾದ್ರೆ ಆಕಿನ ಬಲ್ಲಿದ್ದಂಥ ಹಣ ಎಷ್ಟೀಗ? ಎಪ್ಪತ್ತೆಂಟು ಸಾವಿರದ ಐನೂರ ತೊಂಬತ್ತೆರಡರಾಗ ನಲವತ್ತೆಂಟು ಸಾವಿರ ಕಳೆದು ಬಿಡ್ರಿ, ಉಳಿದಿದ್ದು ಎಷ್ಟೀಗ? ಮೂವತ್ತು ಸಾವಿರದ ಐನೂರ ತೊಂಬತ್ತೆರಡು. ಹಾಗಾದ್ರೆ ಅವಳ ಬಳಿ ಉಳಿದ ಹಣ ಎಷ್ಟು ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಹಾಗಾದ್ರೆ ಮೂವತ್ತು ಸಾವಿರದ ಐನೂರ ತೊಂಬತ್ತ ಎರಡು ಹಣ ಅಷ್ಟು ಅವಳ ಬಳಿ ಉಳಿತದೆ. ಇನ್ನು ಕ್ವಶನ್ ನಂಬರ್ ಎಂಟು ಯಾವ ಥರ ಇದೆ ಅಂತೇಳಿ ನೋಡ್ರಿ. ಒಬ್ಬ ವಿದ್ಯಾರ್ಥಿಯು ಏಳು ಸಾವಿರದ ಎರಡುನೂರ ಮೂವತ್ತಾರನ್ನ ಐವತ್ತಾರರಿಂದ ಗುಣಿಸುವ ಬದಲಾಗಿ ಅರವತ್ತೈದರಿಂದ ಗುಣಿಸಿದನು. ಅವನು ಪಡೆದ ಉತ್ತರವು ಸರಿಯಾದ ಉತ್ತರಕ್ಕಿಂತ ಎಷ್ಟು ಹೆಚ್ಚಾಗಿತ್ತು ಅಂತೇಳಿ ಕ್ವಶನ್ಸ್ನ ಕೇಳ್ತಾರೆ. ಹಾಗಾದ್ರೆ ಎಷ್ಟು ಹೆಚ್ಚಾಗಿತ್ತು ಅಂತೇಳಿ ನೋಡ್ಕೊತ ಬರೋಮ್ರಿ.
ಏನು ಏನು ಮಾಡ್ಬೇಕಾಗಿತ್ತು? ಒಬ್ಬ ವಿದ್ಯಾರ್ಥಿಯು ಇಷ್ಟರ್ಲಿಂತ ಗುಣಿಸ್ಬೇಕಾಗಿತ್ತು. ಏಳು ಸಾವಿರದ ಎರಡುನೂರ ಮೂವತ್ತಾರು ಐವತ್ತಾರಲಿಂತ ಗುಣಿಸುವ ಬದಲಾಗಿ ಆ ಏಳು ಸಾವಿರದ ಎರಡುನೂರ ಮೂವತ್ತಾರನ ಅರವತ್ತೈದರಿಂದ ಗುಣಿಸ್ಬಿಟ್ಟಾನಂತ. ಹಾಗಾದರೆ ಗುಣಿಸಿದಾಗ ಮಲ್ಟಿಪ್ಲಿಕೇಶನ್ಸ್ನ ನೋಡ್ರಿ ಎಷ್ಟು ಬಂದೈತಿ. ನಾ ಇಲ್ಲಿ ಬಿಡಿ, ಇಲ್ಲಿ ಮೂರು ಎರಡು ಅಂದರೆ ನಾಲ್ಕು ಲಕ್ಷದ ಐದು ಸಾವಿರದ ಎರಡುನೂರ ಹದಿನಾರು, ಇಲ್ಲಿ ನಾಲ್ಕು ಲಕ್ಷದ ಎಪ್ಪತ್ತು ಸಾವಿರದ ಮುನ್ನೂರ ನಲ್ವತ್ತು ಬಂತು. ಹಾಗಾದ್ರೆ ವ್ಯತ್ಯಾಸ ಕೇಳಿದ್ರೆ, ವ್ಯತ್ಯಾಸ ಅಂದ್ರೆ ಇದ್ರ ಒಳಗೆ ಇದ್ರ ಒಳಗಡೆ ಅಂದ್ರೆ ದೊಡ್ಡ ಸಂಖ್ಯೆ ಇದು, ಇದ್ರ ಒಳಗಡೆ ಇದನ್ನ ಕಳೀರಿ. ಕಳೆದಾಗ ಎಷ್ಟು ಬರ್ತದಪ್ಪ ಅಂದ್ರೆ ಅರವತ್ತೈದು ಸಾವಿರದ ಒಂದು ನೂರ ಇಪ್ಪತ್ನಾಲ್ಕು ಏನಾಗಿತ್ತಪ್ಪ ಅಂದ್ರೆ ಹೆಚ್ಚಾಗಿತ್ತು ಅಂತೇಳಿ ನೀವು ಎಕ್ಸರ್ಸೈಸ್ದಲ್ಲಿ ಬರೆದ್ರೆ ಈ ಕ್ವಶನ್ಸ್ ಕಂಪ್ಲೀಟ್ ಆಗ್ತದೆ. ಇನ್ನು ನೆಕ್ಸ್ಟ್ ಕ್ವಶನ್ಸ್, ಒಂದು ಅಂಗಿಯನ್ನು ಹೊಲಿಯುವುದಕ್ಕೆ ಎರಡು ಮೀಟರ್ ಹದಿನೈದು ಸೆಂಟಿಮೀಟರ್ ಬಟ್ಟೆ ಬೇಕಾಗ್ತದೆ. ನಲವತ್ತು ಮೀಟರ್ ಬಟ್ಟೆಯಿಂದ ಎಷ್ಟು ಅಂಗಿಗಳನ್ನು ಹೊಲಿಯಲು ಸಾಧ್ಯವಾಗುತ್ತದೆ ಮತ್ತು ಎಷ್ಟು ಬಟ್ಟೆ ಉಳಿಯುತ್ತದೆ ಅಂತ ಕ್ವಶನ್ಸ್ನ ಕೇಳಿದ್ದಾರೆ. ಈಗ ಅಳತೆಯನ್ನು ಇಲ್ಲಿ ಮೀಟರ್ ಐತಿ, ಇಲ್ಲಿ ಸೆಂಟಿಮೀಟರ್ ಐತಿ, ಎರಡೂ ಕೂಡ ಸೆಂಟಿಮೀಟರ್ದಾಗ ಪರಿವರ್ತಿಸಬಹುದು. ಇಲ್ಲಿ ನೋಡ್ರಿ, ಒಂದು ಮೀಟರ್ ಅಂದ್ರೆ ಎಷ್ಟಪ್ಪ ಅಂದ್ರೆ ನೂರು ಸೆಂಟಿಮೀಟರ್ ಅಂತ ಕೇಳ್ತೀವಿ. ಒಂದು ಮೀಟರ್ ಅಂದ್ರೆ ನೂರು ಸೆಂಟಿಮೀಟರ್. ಹಾಗಾದ್ರೆ ಎರಡು ಮೀಟರ್ ಪ್ಲಸ್ ಹದಿನೈದು ಸೆಂಟಿಮೀಟರ್ ಅಂದ್ರೆ ಒಂದು ಮೀಟರ್ ನೂರು ಸೆಂಟಿಮೀಟರ್ ಅಂದ್ರೆ ಎರಡು ಮೀಟರ್ ಅಂದ್ರೆ ಎರಡು ನೂರು, ಮ್ಯಾಗಿಂದ ಹದಿನೈದು ಅಂದ್ರೆ ಎರಡು ನೂರ ಹದಿನೈದು ಸೆಂಟಿಮೀಟರ್ ಆಯ್ತು ಟೋಟಲ್ ಲೆಕ್ಕ ನೋಟ್ ಮಾಡಿದಾಗ. ಹಾಗಾದ್ರೆ ನಲ್ವತ್ತು ಮೀಟರ್ ಏನದಪ್ಪ ಅಂದ್ರೆ ಬಟ್ಟೆ ಐತತ್ತ, ನಲ್ವತ್ತು ಮೀಟರ್ ಬಟ್ಟೆ ಅದ. ನಲ್ವತ್ತು ಇಂಟು ನೂರು ಮಾಡಿದಾಗ ನಾಲ್ಕು ಸಾವಿರ ಸೆಂಟಿಮೀಟರ್ ಬಟ್ಟೆ ಐತೆ ಅಂದಂಗೆ ಈ ಸದ್ ನಮ್ಮಲ್ಲಿ. ಹಾಗಾದ್ರೆ ನಾಲ್ಕು ಸಾವಿರಕ್ಕೆ ನೀವೇನು ನೋಡಕಪ್ಪ ಅಂದ್ರೆ ಎರಡು ನೂರ ಹದಿನೈದರಲ್ಲೇ ಭಾಗ ಮಾಡ್ಕೋತ ಬರ್ರಿ. ನೋಡ್ರಿ, ಎರಡು ನೂರ ಹದಿನೈದು ಒಂದಲೇ ಎರಡು ನೂರ ಹದಿನೈದು, ನಾಲ್ಕುನೂರು ಒಳಗಡೆ ಎರಡು ನೂರ ಹದಿನೈದು ಕಳೆದ್ರೆ ನೂರ ಎಂಬತ್ತೈದು ಉಳಿತದೆ. ಇದೊಂದು ಜೀರೋ ಐತಿ, ಜೀರೋ ಉಳಿಸ್ಕೊತ್ರಿ. ಅವಾಗ ಎರಡು ನೂರ ಹದಿನೈದು ಎಂಟ್ಲೆ ಹದಿನೇಳು ನೂರ ಇಪ್ಪತ್ತಾಗ್ತದೆ. ಅವಾಗ ಜೀರೋ ಜೀರೋ ಐದರಾಗ ಎರಡು ಕಳೆದ್ರೆ ಮೂರು, ನೆಕ್ಸ್ಟ್ ಎಂಟರಾಗ ಏಳು ಕಳೆದ್ರೆ ಒಂದು, ಒಂದ್ರಾಗ ಒಂದು ಕಳೆದ್ರೆ ಜೀರೋ, ಅಂದ್ರೆ ಒಂದು ನೂರ ಮೂವತ್ತು ಉಳಿತು. ಹಾಗಾದ್ರೆ ಇಲ್ಲಿ ಎಷ್ಟು ಬಂತು? ಇಲ್ಲಿ ಹದಿನೆಂಟು ಬಂತ, ಭಾಗಾಕಾರ ಭಾಗಲಬ್ಧ ಎಷ್ಟು ಬಂತು? ಹದಿನೆಂಟು ಬಂತು. ಹಾಗಾದ್ರೆ ಹದಿನೆಂಟು ಅಂಗಿಗಳನ್ನು ಹೊಲಿಯಕ್ಕೆ ಸಾಧ್ಯ. ಜೊತೆಗೆ ಎಷ್ಟು ಬಟ್ಟೆ ಉಳಿತದ ಅಂತ ಹೇಳಿದ್ರು, ಇಲ್ಲಿ ಶೇಷ ಎಷ್ಟು ಉಳಿದೈತಿ? ನೂರ ಮೂವತ್ತು ಉಳಿದದ, ಅಂದ್ರೆ ನೂರ ಮೂವತ್ತು ಸೆಂಟಿಮೀಟರ್ ಉಳಿದದ. ಹಾಗಾದ್ರೆ ಒಂದು ಮೀಟರ್ ಮ್ಯಾಗಿಂದು ಮೂವತ್ತು ಸೆಂಟಿಮೀಟರ್ ಏನಾಗ್ತದಪ್ಪ ಅಂದ್ರೆ ಬಟ್ಟೆ ಉಳಿತದೆ, ಅಥವಾ ನೂರ ಮೂವತ್ತು ಸೆಂಟಿಮೀಟರ್ ಬಟ್ಟೆ ಉಳಿತದೆ ಅಂತ ಕೂಡ ಬರೆದ್ರು ತಪ್ಪೇನಿಲ್ಲ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನಿದೆಯಪ್ಪ ಅಂದ್ರೆ ಕ್ವಶನ್ ನಂಬರ್ ಹತ್ತು ಏನಿದೆಯಪ್ಪ ಅಂದ್ರೆ ಪ್ರತಿಯೊಂದು ಪೆಟ್ಟಿಗೆಯಲ್ಲಿ ನಾಲ್ಕು ಕೆ ಜಿ ಐದುನೂರು ಗ್ರಾಂ ತೂಕದ ಔಷಧಿಗಳನ್ನು ಇಡಲಾಗಿದೆ. ಎಂಟುನೂರು ಕೆ ಜಿಗಿಂತ ಹೆಚ್ಚಿನ ಭಾರವನ್ನು ಹೊರಲಾಗದ ಒಂದು ವ್ಯಾನ್ನಲ್ಲಿ ಅಂತ ಎಷ್ಟು ಪೆಟ್ಟಿಗೆಗಳನ್ನು ಹೇರಬಹುದು ಅಂತ ಕ್ವಶನ್ಸ್ನ ಕೇಳ್ತಾನೆ. ಅಂದ್ರೆ ಪ್ರತಿಯೊಂದು ಪೆಟ್ಟಿಗೆಯಲ್ಲಿ ನಾಲ್ಕು ಕೆ ಜಿ ಐದುನೂರು ಗ್ರಾಂ ತೂಕದ ಔಷಧಿಗಳನ್ನು ಇಡಬೇಕಾಗಿದೆ. ಎಂಟುನೂರು ಕೆ ಜಿಗಿಂತ ಅಂದ್ರೆ ನೋಡ್ರಿ, ಇದನ್ನ ಎಕ್ಸಸೈಸ್ದಲ್ಲಿ ಯಾವ ಥರ ಬಿಡಿಸ್ಕೋಬೇಕು. ಎಂಟುನೂರು ಕೆ ಜಿ ಅಂದ್ರೆ ಎಷ್ಟು? ಒಂದು ಕೆ ಜಿ ಅಂದ್ರೆ ಸಾವಿರ ಗ್ರಾಮ್. ಹಾಗಾದ್ರೆ ಎಂಟುನೂರು ಇಂಟು ಸಾವಿರ ಗ್ರಾಮ್ ಮಾಡಿದಾಗ ಇದು ಎಷ್ಟು ಬರ್ತೈತೆ ನೋಡ್ರಿ. ಇಲ್ಲಿ ನೀವು ಅಲ್ಪ ವಿರಾಮಗಳನ್ನ ಹಾಕಬೇಕು. ಹಾಂ, ಎಂಟು ಲಕ್ಷ ಗ್ರಾಮ್ ಆಗ್ತದೆ, ಹೌದಾ? ಎಂಟು ಲಕ್ಷ ಗ್ರಾಮ್. ಹಾಗಾದ್ರೆ ನಾಲ್ಕು ಕೆ ಜಿ ಐದುನೂರು ಗ್ರಾಮ್ ಅಂದ್ರೆ ನಾಲ್ಕು ಸಾವಿರದ ಐದುನೂರು ಗ್ರಾಮ್. ಈ ಎನ್ ಇದಕ್ಕೆ ನೀವೇನು ಮಾಡಕಪ್ಪ ಅಂದ್ರೆ ಈ ಎಂಟು ಲಕ್ಷಕ್ಕೆ ಕೆಳಗಡೆ ನಾಲ್ಕು ಸಾವಿರದ ಐದುನೂರಿಂದ ಭಾಗಾಕಾರ ಮಾಡ್ರಿ. We are zero we are zero ತೆಗಿ ಅಂದ್ರೆ ಎಂಟು ಸಾವಿರ ಉಳಿತು. ಎಂಟು ಸಾವಿರಕ್ಕೆ ನೀವು ನಲವತ್ತೈದರ್ಲಿಂತ ಏನು ಮಾಡ್ರಪ್ಪ ಅಂದ್ರೆ ಇಂದು ಕೆಳಗಡೆ ಅಂದ್ರೆ ದೊಡ್ಡ ಸಣ್ಣ ಸಂಖ್ಯೆಗಳನ್ನು ಮಾಡ್ಕೊಡ್ರಿ ಆದಷ್ಟು.
ನಲವತ್ತೈದು ಒಂದೇ ನಲವತ್ತೈದು, ಎಂಬತ್ತರ ನಲವತ್ತೈದು ಕಳೆದ್ರೆ ಮೂವತ್ತೈದು ಉಳಿತದೆ. ನೆಕ್ಸ್ಟ್ ಒಂದು ಜೀರೋ ನಿಲ್ಲಿಸ್ಕೊತೀರಿ. ನಲವತ್ತೈದು ಏಳು ಎಷ್ಟಪ್ಪ ಅಂದ್ರೆ ಮುನ್ನೂರ ಹದಿನೈದು ಆಗ್ತದೆ. ಮುನ್ನೂರ ಐವತ್ತು ಒಳಗಡೆ ಮುನ್ನೂರ ಹದಿನೈದು ತೆಗೆದ್ರೆ ಎಷ್ಟಪ್ಪ ಅಂದ್ರೆ ಮತ್ತೆ ಇಲ್ಲಿ ಮೂವತ್ತೈದು ಉಳಿತದೆ. ಇದೊಂದು ಜೀರೋ ಐತಿ, ಜೀರೋ ನಿಲ್ಲಿಸ್ಕೊತೀರಿ. ಮತ್ತೆ ನಲವತ್ತೈದು ಏಳು ಮುನ್ನೂರ ಹದಿನೈದು, ಮುನ್ನೂರ ಐವತ್ತರ ಮುನ್ನೂರ ಹದಿನೈದು ತೆಗೆದ್ರೆ ಮತ್ತೆ ಮೂವತ್ತೈದು ಉಳಿತದೆ, ಪಾಯಿಂಟ್ ಕೊಡ್ತೀರಿ. ಮತ್ತೆ ಮತ್ತೆ ಮುನ್ನೂರ ನಲವತ್ತೈದು ಏಳು ಮುನ್ನೂರ ಹದಿನೈದು, ಈ ಥರ ಏನು ಇದು ಕ ಮುಗಿದೇ ಇಲ್ಲ. ಹೀಗಾಗಿ ಎಷ್ಟಪ್ಪ ಅಂದ್ರೆ ಒಂದುನೂರ ಎಪ್ಪತ್ತೇಳು ಪಾಯಿಂಟ್ ಏಳು ಪೆಟ್ಟಿಗೆಗಳನ್ನು ನಾವೇನು ಮಾಡ್ಬೋದಪ್ಪ ಅಂದ್ರೆ ಹೇರಬಹುದು ಅಂತೇಳಿ ನಾವು ಬರಿಬೋದು. ಇನ್ನು ಕ್ವಶನ್ ನಂಬರ್ ಹನ್ನೊಂದು, ಒಬ್ಬಳು ವಿದ್ಯಾರ್ಥಿ ಶಾಲೆ ಮತ್ತು ಅವಳ ಮನೆಯ ನಡುವಿನ ದೂರವು ಒಂದು ಕಿಲೋಮೀಟರ್ ಎಂಟುನೂರ ಎಪ್ಪತ್ತೈದು ಮೀಟರ್ ಇದೆ. ಪ್ರತಿದಿನ ಅವಳು ಕಾಲ್ನಡಿಗೆಯಿಂದಲೇ ಹೋಗಿ ಬರುತ್ತಾಳೆ. ಆರು ದಿನಗಳಲ್ಲಿ ಅವಳು ಕ್ರಮಿಸಿದ ಒಟ್ಟು ದೂರವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ಸ್ನ ಕೇಳ್ಯಾರ. ಇದನ್ನ ಯಾವ ಥರ ಬರೀಬೇಕು ನೋಡ್ರಿ. ಶಾಲೆ ಮತ್ತು ಮನೆಯ ನಡುವಿನ ದೂರ ಒಂದು ಕಿಲೋಮೀಟರ್ ಪ್ಲಸ್ ಎಂಟುನೂರ ಎಪ್ಪತ್ತೈದು ಮೀಟರ್ ಅಂದ್ರೆ ಹದಿನೆಂಟುನೂರ ಎಪ್ಪತ್ತೈದು ಮೀಟರ್ ಅವಳ ಮನೆಯಿಂದ ಶಾಲೆಗೆ ದೂರ ಐತಿ ಅಂತ ತಿಳ್ಕೊಡ್ರಿ. ಹಾಗಾದ್ರೆ ಆರು ದಿನಗಳಲ್ಲಿ ನಡೆದಿದ್ದು ಒಂದು ದಿನಕ್ಕೆ ನೋಡ್ರಿ ಹದಿನೆಂಟುನೂರ ಎಪ್ಪತ್ತೈದು ಇಂಟು ಆರು ಮಾಡಿದಾಗ ಎಷ್ಟು ಬರ್ತದಪ್ಪ ಅಂದ್ರೆ ಹನ್ನೊಂದು ಸಾವಿರದ ಎರಡುನೂರ ಐವತ್ತು ಮೀಟರ್ ಅಂತ ಹೇಳ್ಬಿಡ್ತಾರೆ ಹುಡುಗರು. ಇದನ್ನ ಡಬಲ್ ಮಾಡಬೇಕು. ಯಾಕಪ್ಪ ಅಂದ್ರೆ ಆದ್ರೆ ಅವಳು ಮನೆ ಮತ್ತು ಶಾಲೆಗೆ ಹೋಗಿ ಬರುತ್ತಾಳೆ ಅಂದ್ರೆ ಎರಡು ಸಲ ಹೋಗ್ತಾಳೆ. ಶಾಲೆಗೆ ಹೋದ್ಲಪ್ಪ ಅಂದ್ರೆ ಆ ಕಡೆ ಹೋಗ್ಬಿಡ್ತಾಳೆ ಅದಕ್ಕೆ ಹೊಳ್ಳಿ ಬರ್ತಾಳೆ ಇಲ್ಲ. ಅಂದ್ರೆ ಒಂದು ದಿನಕ್ಕೆ ಎಷ್ಟಪ್ಪ ಅಂದ್ರೆ ಹದಿನೆಂಟುನೂರ ಎಪ್ಪತ್ತೈದು ಮೀಟರ್ ಇಲ್ಲಿ ನಮ್ಮ ಮನೇಲಿದ್ರೆ ಶಾಲೆಗೆ ಹೋದ, ಹೊಳ್ಳಿ ಹದಿನೆಂಟುನೂರ ಎಪ್ಪತ್ತೈದು ಮೀಟರ್ ಶಾಲೆಯಿಂದ ಮನೆಗೆ ಬರಬೇಕು ಅಂದ್ರೆ ಎರಡು ಸಲ ಕೌಂಟ್ ಆಗ್ಬೇಕು ಅದು. ಹಾಗಾದ್ರೆ ಟೋಟಲ್ ಹದಿನೆಂಟುನೂರ ಎಪ್ಪತ್ತೈದು ಇಂಟು ಆರು ಮಾಡಿದಾಗ ಹನ್ನೊಂದು ಸಾವಿರದ ಎರಡುನೂರ ಐವತ್ತು ಮೀಟರ್ ಅಕ್ಕಿ ನಡೆದ್ಲು. ಇದು ಒಂದು ಸಾವಿರ ಆಯಿತು. ಇನ್ನೊಂದು ಸತ ಅದು ಅಂದ್ರೆ ಡಬಲ್ ಮಾಡಬೇಕು. ಹನ್ನೊಂದು ಸಾವಿರದ ಎರಡುನೂರ ಐವತ್ತು ಇಂಟು ಎರಡು ಮಾಡಿದಾಗ ಇಪ್ಪತ್ತೆರಡು ಸಾವಿರದ ಐದುನೂರು ಮೀಟರ್ ಆಗುತ್ತದೆ. ಹಾಗಾದರೆ ಕಿಲೋಮೀಟರ್ನಲ್ಲಿ ಬರೆಯೋದು ಅಂತ ಕ್ವಶನ್ಸ್ ಕೊಟ್ರಪ್ಪ ಅಂದ್ರೆ ಒಂದು ಸಾವಿರ ಮೀಟ್ರ್ ಅಂದರೆ ಒಂದು ಕಿಲೋಮೀಟರ್ ಅಂತ ಕೇಳ್ತೀವಿ. ಹಾಗಾದ್ರೆ ಇಪ್ಪತ್ತೆರಡು ಸಾವಿರ ಅಂದರೆ ಇಪ್ಪತ್ತೆರಡು ಕಿಲೋಮೀಟ್ರ್ ಮ್ಯಾಗಿಂದ ಐದುನೂರು ಮೀಟ್ರ್ ಆಗ್ತದೆ. ಇಪ್ಪತ್ತೆರಡು ಕಿಲೋಮೀಟ್ರ್ ಐದುನೂರು ಮೀಟರ್ ಆಗುತ್ತದೆ. ಇನ್ನು ಕೊನೆಯ ಲೆಕ್ಕ ಏನು ಕೇಳ್ತಾನಪ್ಪ ಅಂದರೆ ಇದೇ ಅಭ್ಯಾಸ ಒಳಗಡೆ ಒಂದು ಪಾತ್ರೆಯು ನಾಲ್ಕು ಲೀಟರ್ ಮತ್ತು ಐದುನೂರು ಎಮ್ ಎಲ್ ಮೊಸರನ್ನು ಹೊಂದಿದೆ. ಇಪ್ಪತ್ತೈದು ಎಮ್ ಎಲ್ ಗಾತ್ರವಿರುವ ಎಷ್ಟು ಲೋಟಗಳಲ್ಲಿ ಅದನ್ನು ತುಂಬಲು ಸಾಧ್ಯವಿದೆ ಅಂತ ಕ್ವಶನ್ಸ್ನ ಇದೆ. ಇದನ್ನು ಯಾವ ಥರ ನಾಲ್ಕು ಲೀಟರ್ ಐದುನೂರು ಎಮ್ ಎಲ್ ಅಲ್ಲ ಅದು ಒಂದು ಲೀಟರ್ ಅಂದ್ರೆ ಎಷ್ಟಪ್ಪ ಅಂದ್ರೆ ಸಾವಿರ ಎಮ್ ಎಲ್. ಹಾಗಾದರೆ ನಾಲ್ಕು ಲೀಟರ್ ಪ್ಲಸ್ ಐದುನೂರು ಎಮ್ ಎಲ್ ಅಂದರೆ ನಾಲ್ಕು ಸಾವಿರದ ಐದುನೂರು ಎಮ್ ಎಲ್ ಆಗ್ತದೆ. ಹ್ಞೂ ನಾಲ್ಕು ಸಾವಿರದ ಐದುನೂರು ಎಮ್ ಎಲ್ಗೆ ಇಪ್ಪತ್ತೈದು ಮಿಲಿ ಲೀಟ್ರದ್ದು ಎಷ್ಟು ತುಂಬಬೇಕು ಅಂತ ಹೇಳಿದಾರೆ ಅವ್ರು. ಹೌದಲ್ಲ? ಇಪ್ಪತ್ತೈದು ಇಪ್ಪತ್ತೈದು ಅಂದರೆ ಇಪ್ಪತ್ತೈದು, ಇಲ್ಲಿ ಇನ್ನೂ ಎಷ್ಟು ಇರ್ತದಪ್ಪ ಅಂದರೆ ಇಪ್ಪತ್ತು ಉಳಿತದೆ. ನೆಕ್ಸ್ಟ್ ಅದು ಎರಡುನೂರು ಆಗ್ತದೆ. ಇಪ್ಪತ್ತೈದು ಎಂಟ್ಲೆ ಎರಡುನೂರು. ಹಾಗಾದ್ರೆ ಒಂದು ಜೀರೋ ಇದೆ, ಜೀರೋ. ಹಾಗಾದರೆ ನೂರ ಎಂಬತ್ತು ಲೋಟಗಳಲ್ಲಿ, ಹೌದಾ, ನೂರ ಎಂಬತ್ತು ಲೋಟಗಳಲ್ಲಿ ಅದನ್ನು ಏನು ಮಾಡಪ್ಪ ಅಂದ್ರೆ ತುಂಬಲು ಸಾಧ್ಯ ಇದೆ ಅಂತೇಳಿ ನೀವು ಬರಿಬೇಕಾಗ್ತದೆ. ಈ ಥರ ಈ ಅಭ್ಯಾಸ ಪ್ರಶ್ನೆಗಳನ್ನು ಬಿಡಿಸ್ಕೊಳ್ರಿ. ಇಲ್ಲಿ ನಾನು ಹೇಳೋದು ಒಂದು ಸ್ವಲ್ಪ ಸ್ಪೀಡ್ ಆಗ್ತಿರ್ಬೋದು ನಿಮಗೆ. ಯಾಕಪ್ಪ ಅಂದ್ರೆ ಇಲ್ಲಿ ಎಕ್ಸರ್ಸೈಸ್ ಆಲ್ರೆಡಿ ನಾನು ಬಿಡಿಸಿರ್ತಿರ್ತೀನಿ. ನೀವು ಸ್ ನೀವೇನು ಮಾಡ್ರಪ್ಪ ಅಂದ್ರೆ ವಿಡಿಯೋನ ಪಾಸ್ ಮಾಡಿರಿ. ಪಾಸ್ ಮಾಡಿ ಇವಕ್ಕೆಲ್ಲ ಬರ್ಕೋಬೇಕಪ್ಪ ಅಂತ ಟೈಮ್ ಆಗ್ತೈತೆ ನಿಮಗೆ.
ಅವಾಗ ವಿಡಿಯೋ ಪಾಸ್ ಮಾಡಿ ನೀವು ಬರ್ಕೊಡ್ರಿ. ನೆಕ್ಸ್ಟ್ ಕ್ವಶನ್ಸ್ನ ನಿಮ್ಗೆ ಏನಾಗ್ತಪ್ಪ ಅಂದ್ರೆ ಇಲ್ಲಿಕಪ್ಪ ಅಂದ್ರೆ ನಾನೇ ಇದನ್ನು ಬರ್ಕೋತ ಹೇಳ್ಕೊತ ಹೋಗ್ಬೇಕಪ್ಪ ಅಂದ್ರೆ ಸುಮ್ಮನೆ ಟೈಮ್ ಜಾಸ್ತಿ ತಗೋತದ. ಅದ್ರ ಸಲುವಾಗಿ ಈ ಥರ ಬರ್ದು ಹಾಕೊಂಡಿರ್ತೇನೆ. ಹ್ಞೂ ಫಸ್ಟ್ ಟೈಮ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಗೆ ಈ ವರ್ಷ ನಡೆಯುವಂಥ ಎಲ್ಲ ಅಭ್ಯಾಸ ಹೊಸ ಪಠ್ಯಪುಸ್ತಕದ ಎಲ್ಲ ಅಭ್ಯಾಸ ಪ್ರಶ್ನೆಗಳೇನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲಾಗಿ ಸಿಗ್ತಾವೆ. ಧನ್ಯವಾದಗಳು.